ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು? ನನ್ನೇ ಪ್ರೀತಿ ಮಾಡು ಅಂತ ಹೇಳಿಕೊಟ್ಟೋರ್ಯಾರು? ಇದೇನಾ ನಿನ್ನ ನೋಟ, ಇದೇನಾ ಪ್ರೀತಿ ಆಟ, ಅದೆಲ್ಲಿ ಅಂತ ನಾನು ಹೇಗೆ ತಿಳಿಸಲಿ? ಪ್ರೀತಿ ಮಾಡು ಅಂತ ಹೇಳಿಕೊಟ್ಟೋರ್ಯಾರು? ನನ್ನೇ ಪ್ರೀತಿ ಮಾಡು ಅಂತ ಹೇಳಿಕೊಟ್ಟೋರ್ಯಾರು? ಏಯ್ ಏಯ್ ಮಡಸ್ ಹೆಂಗ್ಸ, ನಿಂದ್ರಸ ನೀನ ನಿಂದ್ರಸು. ಹಾಂ, ನಿನಗೇನು ಜನರ ಬುದ್ಧಿ ಅದ ತಲ್ಯಾಗ? ಹಾಂ, ಎಲ್ಲಳಕಿ ನಿಮ್ಮ ಅತ್ತಿ? ಹಾಂ, ಟೈಮ್ 8 ಆಗ್ಯದ. ಹತ್ತಿ ಹೊಲ ಪೂಜೆ ಮಾಡೋದದ, ಹತ್ತಿ ಬಿಡ್ಸಕ್ಕೆ ಹೋಗೋದದ, ಆಳುಗಳೆಲ್ಲ ಹೋತಾರ. ಹಾಂ, ನೀ ನೋಡಿದ್ರ ಆಕಿ ಹೊಲಕ್ಕೆ ಹೋಗೋ ಟೈಮ್ನಾಗ ಬಾರಿಗೆ ತೊಗೊಂಡು ನಿಂತಿದ್ದಿ ಇಲ್ಲಿ. ಹಾಂ, ಮುಂಜಾನೆ ಹಿಡಿದು ಏನು ಮಾಡಿದಿ? ಕಸ ಬೆಳಕ್ ಬಿಟ್ಟು ಕೇಸಿಂದ ಈ ಕಸ ಬೆಳ್ಕೊತ ನಿಂತಿದ್ದಿ ಇಲ್ಲಿ. ಹಾಂ, ಎಲ್ಲಳಕಿ ನಿಮ್ಮ ಅತ್ತಿ? ಆಳ ಏನು ಹೋಗ್ಯಾಳ ಆ ಕಡೆ ಎಲ್ಲರ? ಅಜ್ಜಿ, ನಾ ಬೆಳಿಗ್ಗೆನೆ ಒಂದು ಟೈಮ್ ಕಸ ಬೆಳೆದೇನ್ರಿ. ಹಾಂ, ಈಗ ಒಂದಿಷ್ಟು ಕಸ ಬಿದ್ದದ ಬಳಿ ಅಂತ ಹೇಳಿ ಅಂದ್ರಿ, ಅದಕ್ಕೆ ಬಳಿಲತ್ತಿದ್ದೀನ್ರಿ. ಹಾಂ, ನಾ ಏನು ಸುಮ್ಮನೆ ಬಳಿಲತ್ತಿಲ್ ತೋರಿ. ಹಾಂ, ಅತ್ತಿಯಾರು ಒಳಗರ ರೀ. ಏನೋ ಮಾಡ್ಲತ್ತಾರ ನೋಡ್ರಿ ಅವರು, ಕರೀರಿ ಬೇಕಂದ್ರೆ ನೀವೇ. ಅಯ್ಯ ಸುಬ್ಬಿ, ಹಾಂ, ನನಗೆ ಹೇಳಂಗದೆ ನೀನು? ಹಾಂ, ಅಲ್ಲ, ಯಾರನ ಹೊಲಕ್ಕೆ ಹೋಗೋವಾಗ ಅದು ಇವತ್ತ ಪೂಜೆ ಮಾಡಕ್ಕೆ ಹೋಗಕ್ಕಳ ನಿಮ್ಮ ಅತ್ತಿದಕ್ಕಿ. ಹಾಂ, ಈ ಟೈಮ್ನಾಗ ಬಾರ್ಗಿ ತೊಗೊಂಡು ನಿಂತ್ರ ಚಲೋ ಅಲ್ಲ ಅಂತ ಹೇಳಿ ಒಂದು ಮಾತಂದೆ, ಅಟ್ಟಿಗೆ ಇಟ್ಸಿಟ್ಕೊಂಡೇನು. ಹ್ಞೂ ಆಯ್ತು, ಕರಿ ಹೋಗು ನಿಮ್ಮ ಅತ್ತಿ ಕರಿಯಕಿ. ಹ್ಞೂ ಆಯ್ತು ತೋರಿ, ಕರಿತೀನಂತ. ಅತ್ತಿರಿ, ಓ ಅತ್ತಿರಿ, ಗರಿ ಅಜ್ಜಿ ಕರಿಲತ್ತಾರ ನೋಡ್ರಿ, ಬಾ ಅಂತ ನೋಡ್ರಿ.
ಅಯ್ಯಯ್ಯಯ್ಯಯ್ಯಯ್ಯ, ಯಾವಾಗ ನೋಡು ಅತ್ತಿ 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 ಅಂತ ಹೇಳಿ ನನ್ನ ಇದನ್ನೇ ಹಿಡ್ಕೊಂಡು ತಿರ್ಗಾಡು. ಅತ್ತಿ ಒಯ್ದು ಕತ್ತಿ ಮಾಡ್ಬಿಡು ಮೊದಲು. ಅತ್ತಿ ಅತ್ತಿ ಎದಕ್ಕೆ ಒದರ್ಲಾತಿದ್ದಿ? ಅಲ್ಲಿಗೆ ಮನೆ ಕೆಲಸ ಮಾಡ್ತೀನಿ, ಅಟ್ಟು ಕಾಣಲ್ಲ ನಿನ್ ಕಣ್ಣ. ಎದಕ್ಕೆ ಏನು ಅಂತ ಪರಿ ಕಡಿಮೆ ಬಿದ್ದಿತ್ತು ನಿನಗೆ? ಅತ್ತಿ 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 ಅಂತ ಒದರ್ಲಾಕ.
ಓ ಅತ್ತಿ, ಜರ ನಿಂದ್ರಿಸ್ರಿ. ಹಾಂ, ಯಾವಾಗ ನೋಡಿದ್ರು ಬೈಲಕ, ನಾ ಏನು ಇಲ್ಲಿ ಬಿಟ್ಟಿಗೆ ಬಿದ್ದಿಲ್ಲ. ಹ್ಞೂ, ನಾ ಏನು ಕರ್ದಿಲ್ಲ ನಿಮಗ. ಹಾಂ, ಅಜ್ಜಿ ಕರಿ ಅಂದಾಳ, ಕರ್ದಿ ನೋಡ್ರಿ. ಕೇಳ್ರಿ, ಅಜ್ಜಿ ಇಲ್ಲ ಕೂತಾರ ನೋಡ್ರಿ.
ಅಯ್ಯಯ್ಯ, ಹೌದೇನು? ಮೊದಲೇ ಹೇಳ್ಬೇಕು. ಅಜ್ಜಿ ಕರಿಲತ್ತಾರ ನೋಡಿ ಅಂತ ಹೇಳಕ್ ಬರಲ್ಲ ಏನು? ಅತ್ತಿ ಅತ್ತಿ ಅಂತ ಒದರಿದ್ರೆ ನನಗೇನು ಗೊತ್ತಾಗಬೇಕು ಯಾರು ಕರ್ದಾರ ಅಂತ ಹೇಳ್ಕಸಿಂದ. ಆಯ್ತು, ಯಾಕ ಮುಖ ಉಬ್ಬಿಸ್ಕೊಂಡು ನಿಂತಿಯಲ್ಲ ಮುಂಜಾನೆ ಮುಂಜಾನೆ?
ಹಾಂ, ಮುಂಜಾನೆ ಮುಂಜಾನೆ ನೀವು ನನಗೇನು ಬೈದಿಲ್ಲಲ್ಲ, ಅದಕ್ಕೆ ಯಾಕೋ ನಮ್ಮ ಅತ್ತಿ ಬೈದಿಲ್ಲ ಅಂತ ಹೇಳಿ ಉಬ್ಬಿಸ್ಕೊಂಡು ನಿಂತೀನಿ ನೋಡ್ರಿ. ಅಯ್ಯಯ್ಯಯ್ಯ, ಸಾಕು ಮಾಡ್ತಾರೆ ಇಬ್ರು ಅತ್ತಿ ಸೊಸಿ. ಹಾಂ, ಮುಂಜಾನೆ ಶುರು ಮಾಡ್ಕೊಂಡ್ರಿ ಈಗ. ಹಾಂ, ಏ ಶಾಂತವ, ನೀನು ಜರ ಖಬರ್ ಅದ ನಿನಗೆ? ಹತ್ತಿ ಹೊಲ ಪೂಜೆ ಯಾವಾಗ ಮಾಡ್ತಿದ್ದಿ? ಏನು ಆಳುಗಳು ಬಂದು ಹತ್ತಿ ಬಿಡಿಸಿದ ಮೇಲೆ ಹೋಗಿ ಪೂಜೆ ಮಾಡ್ತಾ ಏನು? ಹಾಂ, ಜಲ್ದಿ ಹೋಗು, ಹೋಗಿ ಪೂಜೆ ಮಾಡು. ಮೊದಲು ಆಳುಗಳು ಬರಕಿನ ಮೊದಲು ಪೂಜೆ ಮಾಡು, ಮಾಡ್ಕೇಸಿಂದ ಬಿಡು, ಅವ್ರು ಬಂದ್ಮೇಲೆ ಬಿಡ್ಸಕ್ಕೆ ನಡೀತದ. ಹಾಂ, ಇಲ್ಲ ನೀನೇ ಅವ್ರು ಹೋಗಿ ಹತ್ತಿ ಬಿಡಿಸಿ ಎಲ್ಲ ಆದ್ಮೇಲೆ ಹೋಗು ನೀ ಬಾರಕ್ಕ ಪೂಜೆ ಮಾಡಕ್ಕ.
ಅತ್ತಿ, ನನಗೂ ಗೊತ್ತದ ರೀ, ಅದಕ್ಕೆ ಈಗ ಹೋಗ್ಬೇಕಂತ ನಾನು ಅದೇ ತಯಾರಿ ಮಾಡ್ಕೊಳತ್ತಿದ್ದೀನಿ ಒಳಗ. ನೀ ಕರೆದ್ರೆ ಅಂತ ಅದಕ್ಕೆ ಈ ಸುದ್ದಿ ಕರಿಲಾತಿದ್ದು ಬಂದಿದ್ರಿ ಅಷ್ಟೇ. ಈಗ ಹೋಗ್ತೀನಿ ತೋರಿ, ಈಗ ಇನ್ನೂ ಟೈಮ್ ಎಂಟಾಗ್ಯದ ಈಗ. ಏನು 9 ಅಷ್ಟೊತ್ತಿಗೆ ಹೊಲಕ್ಕೆ ಹೋಗ್ತೀನಿ ನಾನು. ಈಗ ಹೋಗ್ತೀನಿ ಈಗ, ತಯಾರಾಗಿನೆಲ್ಲ ಹೋಗ್ತೀನಿ.
ಹ್ಞೂ ಆಯ್ತಾಯ್ತು, ಜಲ್ದಿ ಹೋಗು. ಹ್ಞೂ, ಎಲ್ಲ ಮಾಡ್ಕೊಂಡಿದ್ದಿಲ್ಲ? ತನ್ನುಂಡಿ ಮಾಡ್ಕೊಂಡಿದ್ದಿಲ್ಲ?
ಹ್ಞೂ, ಮಾಡ್ಕೊಂಡಿನಿ ತಗೋರಿ, ಮಾಡ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನ್ರಿ. ಈಗ ಹೋಗೋದಷ್ಟೇ ಅದ ರೀ, ಈಗ ಹೋಗ್ತೀನಿ ಈಗ.
ಆಯ್ತು ಹೋಗು. ಹ್ಞೂ, ಜರ ಚಂದಾಗಿ ಬಿಡ್ಸತ್ ಹೇಳು, ಕೆಳಗೆ ಚೆಲ್ಲೋದು ಮಾಡೋದು ಮಾಡಬೇಡ ಹೇಳು. ಮತ್ತೆ ಅವಕ್ಕ ಕೌಕೋಕ್ ಮಾಡಬೇಡ, ಮತ್ತೆ ಮತ್ತೆ ನಾಳೆಗೆ ಬರಲ್ಲ ಅಂತಾರ ಅವ್ರು ಸುಬ್ಬ್ಯಾರು ಏನು.
ಆಯ್ತು ತಗೋರಿ, ನಾನೇನು ಅನ್ನಲ್ಲ ಅವ್ರಿಗೇನು. ಚೆನ್ನಾಗಿ ಬಿಡ್ಸಂತ ಹೇಳ್ತೀನಿ ರೀ. ಅಲ್ಲ, ಒಂದು ಟೈಮ್ 10 ಅಲ್ಲತ್ತದ. ನಮ್ಮ ಅತ್ತಿದ್ದಕ್ಕಿ ಒಂದ್ ಜರ ನಿಂತ್ಕೊಳ್ಳಿಲ್ಲ ಮನ್ಯಾಗ. ಆಳ್ಗಳು ಬರ್ತಾವ, ಹೋಗು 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 ಅಂತ ಹೇಳಿ ಜೀವ ತಿನ್ ಕೇಸಿಂದ ಕಳ್ಸಿದ್ಲು. ಇಲ್ಲಿ ನೋಡಿದ್ರೆ ಏನೋ ಒಬ್ಬಕ್ಕಿ ಸುಬ್ಬರ್ ಬಂದಿಲ್ಲ. ಇವ್ರದ್ದು ಏನು ಟೈಮ್ ಇದ್ದಿರ್ಬೇಕಪ್ಪ ಯಪ್ಪ.
ಹೋಲಕ್ ಬಿಡು. ಅವ್ರು ಬರೋದ್ರಾಗೆ ಪೂಜೆ ಆಯ್ತು ಮಾಡ್ತೀನಿ ಬಡ ಬಡ. ಮತ್ತೆ ಆಮೇಲೆ ಅಯ್ಯ ಶಾಂತವಕ್ಕ ಹಂಗೆ ಪೂಜೆ ಮಾಡಿದ್ಲು ಹಿಂಗೆ ಪೂಜೆ ಮಾಡಿದ್ಲು ಅಂತ ಹೇಳಿ ಆಡ್ಕೋತಾರೆ ರಂಡರು ಇವ್ರೇನು. ಎಕಡೆ ಮರೆಗೆ ಮಾಡ್ಬೇಕಾ ಇವಾಗ ಪೂಜಾ? ಉತ್ತರಕ್ಕೆ ಮಾಡ್ಬೇಕಾ, ದಕ್ಷಿಣ ಮಾಡ್ಬೇಕಾ, ಏನು ಪಶ್ಚಿಮ ಮಾಡ್ಬೇಕಾ, ಎಕಡೆ ಮಾಡ್ಬೇಕು? ಎಕಡೆ ಕಾಲಕ್ಕೆ ಹೋಗವೆ ಸೂರ್ಯ ಎಕಡೆ ಹೊಂಟಿರ್ತಾನ ಆ ಕಡೆ ಮಾಡ್ತೀನಿ. ಮತ್ತೆ ಆಮೇಲೆ ಹಂಗಾಯ್ತು ಹಿಂಗಾಯ್ತು ಅಂತಾರೆ, ಸುಮ್ಮ ಮಾಡ್ಬಿಡ್ತೀನಿ ಕಡೆ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ. ಯಪ್ಪ ದೇವ್ರೆ, ನನಗಂತೂ ಇಟ್ಟೆ ಹಾಡಾಡಕ್ ಬರೋದು. ನನಗೇನು ನನ್ನ ಸೊಸಿ ಸುಧಾ ನಂಗೆ ಹಾಡ ಗಿಡ ಹಾಡಕ್ ಬರಲ್ಲ. ನಾನು ಕಲಿಬೇಕಾಗತ್ತೆ ತಡಿ, ಯಾಕೆಂದ್ರೆ ಬಲ್ಲಿ ಒಂದೆರಡು ಹಾಡಾರ ಕಲಿತೀನಿ. ಕೋಡಿ ಯಾವಾಗಾರ ಎದಕ್ಕಾರ ಹಾಡ ಆಡ್ಬೇಕಂದ್ರೆ ಹಾಡಗಳೇ ಹಾಡಕ್ ಬರಲ್ಲ ನನಗೆ.
ಅಯ್ಯ ಶಾಂತವತಿ, ಏನು ಪೂಜೆ ಮಾಡಕತ್ತಿದೆ ಏನೇವ? ಹ್ಞೂ, ಎಡ್ ಜಲ್ದಿ ಬಂದಿಯಲ್ಲ, ನಮ್ಕಿಂತ ಜಲ್ದಿ ಬಂದ್ಬಿಟ್ಟಿದ್ದಲ್ಲ.
ಅಯ್ಯ ಕೋಳಿಗಳೇ ಬಂದ್ರೇನು? ಮತ್ತೆ ಬರ್ಬೇಕಲ್ಲ ಬಾಯ್, ಬರ್ಲಿಲ್ಲ ಅಂದ್ರೆ ಹೆಂಗೆ ಮತ್ತೆ ಹೊಲ್ದವರಾಗಿ ನಾವೇ ಮುಂದೆ ಬರ್ಲಿಲ್ಲ ಅಂದ್ರೆ ಹೆಂಗ ಬಾಯ್? ಬಂದೆ ನೋಡು, ಪೂಜೆ ಮಾಡೋದಿತ್ತಲ್ಲ, ಮತ್ತೆ ಅದಕ್ಕೆ ನೀವು ಬಿಡಿಸೋದ್ರಾಗೆ ಪೂಜೆ ಮಾಡ್ಬೇಕಲ್ಲ, ಅದಕ್ಕೆ ಜಲ್ದಿ ಬಂದೆ ನೋಡು. ಹರಿದಾಗ ಎದ್ದೀನಿ ಇವತ್ತು 4ಕ್ಕೆ ಎದ್ದೀನಿ. ಏನ್ ಮಾಡ್ಲಿ?
ಹಾಂ, ಏ ಯವ್ವ, ನಾಲ್ಕಕ್ಕೆ ಏನು ಮಾಡಿದೆ ಯವ್ವ ಅಂತದು? ಹ್ಞೂ, ಯಾಕೆ ಸ್ವಸ್ಥರಿಲ್ಲ ಏನು? ಮನಾರ ಸ್ವಸ್ಥರೆಲ್ಲ ಕೆಲಸ ಮಾಡ್ತಾರಲ್ಲ. ಹ್ಞೂ, ಸರು ಮಾಡ್ತಾರಲ್ಲ ಎಲ್ಲ ಕೆಲಸ. ನೀ ಏನು ಮಾಡಿ ನಾಲ್ಕಕ್ಕೆ ಎದ್ದು ಅಂತ ಪರಿ?
ಅಯ್ಯ ಅದ್ರ ಸರಿಲಿ ಅದೇ ಮಾಡ್ತದ 4ಕ್ಕೆ ಎದ್ದು. ನಾ ಮಾಡಿ 4ಕ್ಕೆ ಎದ್ದೆಲ್ಲ. ಎಲ್ಲ ಹೇಳ್ಬೇಕಲ್ಲ ಅವ್ರಿಗೆ, ಏನಾರ ಒಂದು ಮಾಡೋದಿರ್ಲಿ, ಅಯ್ಯ ಅದು ಮಾಡಿ ಇದು ಮಾಡಕ್ಕೆಲ್ಲ ಹೇಳ್ಬೇಕಲ್ಲ, ಹೇಳಿದ್ರೆ ಮಾಡ್ತಾರ ಅವರು. ಹೇಳಿದಂದ್ರೆ ಏನ್ ಮಾಡ್ತಾರ ನೀನ ಇದು? ನೀನೇ ಹೇಳು. ಬರ್ರಿ ಈಗ ಆಗ ನೋಡುವ, ಪೂಜೆ ಮಾಡೀನಿ, ಇನ್ನೇನು ಬಿಡ್ಸಕ್ ಶುರು ಮಾಡ್ರಿ ಮತ್ತೆ.
ಏ ಯವ್ವ ಶಾಂತವ, ನಿಂದ್ರ ಯವ್ವ, ನೀ ಏನು ಹ್ಞೂ ಬಂದು ಪುರ್ಸದಿಗೆಲ್ಲ ಬಿಡಿಸತ್ತಾರತ್ತಿದಲ್ಲ. ಜರ ತಡಿಯವ ಯವ್ವ, ದಮ್ ತಗೊಂಡಿಟ್ಟು ಮೊದಲ ಕುಂದಿರ್ತೀವಿ, ಕುಂತು ನೀರು ಗೀರು ಕುಡಿತೀವಿ. ಹ್ಞೂ, ಕುಡಿದು ಮಾಡಿ ಬಿಡಿಸ್ಲಾಕ ನಿಂದಿರ್ತೀವಿ. ಹ್ಞೂ, ಮತ್ತೆ ಅಲ್ಲಿ ಚೀಲಗಳು ತಂದಿರಿಲ್ಲ ಹತ್ತಿ ಬಿಡಿಸ್ಲಾಕ? ಮತ್ತೆ ಹತ್ತಿ ಹಾಕ್ಲಕ್ಕ ಚೀಲಗಳು ಬೇಕು, ಮತ್ತೆ ನೀರು ಬೇಕು ನೋಡುವ ನಮಗೆ. ನೀರಾವಿಲ್ಲ ಇಲ್ಲಿ ಕಲ್ಯಾದಾಗ.
ಅಯ್ಯ ನೀರವ, ನಿಮ್ಮ ನೀರು ನೀವು ತರಬೇಕವ, ನೀರು ನಾವೇ ತಂದು ಕೊಡ್ಬೇಕೇನ್ ನಿಮಗ?
ಏ ಯವ್ವ, ನೀ ಏನು ಹೊಸ್ದಾಗಿ ಬಂದೇನವ್ವ ಇವತ್ತು ಹೊಲಕ್ಕೆ? ಹ್ಞೂ, ನೀರು ಗೀರು ಎಲ್ಲ ಹೊತ್ಕೊಂಡು ಬರ್ಬೇಕಂದ್ರೆ ಹೆಂಗೆ ನಡೀತದವ? ಈ ಮಂದಿವಿ ಏನು ಸಣ್ಣ ಬಾಟ್ಲಾಗ ತಂದ್ರೆ ನಡೀತದನೋ ಅದು? ಹ್ಞೂ, ಇಲ್ಲೇ ಒಂದು ಕೊಡಪನ್ ತರ್ಬೇಕವ, ತಂದ್ಕೆ ಇಟ್ಟಿಗೆ ಇದು ಮಾಡ್ಬೇಕು. ಎಲ್ಲಿ ಯಾಕೆ ಯಾರು ಗಂಡು ಮಕ್ಳು ಬಂದಿಲ್ಲಲ್ಲ ಮತ್ತೆ? ಇನ್ನ ಯಾವಾಗ ಬರ್ತಾರೆ ಮತ್ತೆ?
ಅಯ್ಯ ಅವರಿಗೂ ಬೇರೆ ಬೇರೆ ಕೆಲಸ ಇರಲ್ಲೇನು? ನಾ ಅದಕ್ಕೆ ನಾ ಬಂದಿನಲ್ಲ ಬಕ್ಕಿ. ನೀವು ಬಿಡಿಸ್ರಿ, ಈಗ ಒಂದು ಕೊಡ ಕೊಡ್ತೀನಿ, ಇಲ್ಲೇ ಅವ ಕೊಡ ಕೊಡ ಕೊಡ್ತೀನಿ ಅಂತ. ಈಗ ರಾಜವ ನೀವು ಹೋಗು, ಹೋಗಿ ಒಂದಿಷ್ಟು ನೀರು ತೊಂಬ. ಆ ಕಡೆ ದಂಡಿಗೆ ನೋಡು, ಕಾಲುವೆ ಅದಲ್ಲಿ ಹೋಗಿ ಒಂದಿಷ್ಟು ನೀರು ತಂದಕ್ಕೆ ಇಟ್ಕೊರಿ, ಇಟ್ಕೊಂಡು ಕುಡೀರಿ. ಚಂತನ ಚಂತನ ನೀರು ಕುಡಿಲಕ್ಕ ಮಾಡ್ಲಕ್ಕ ಹೋಗ್ಬೇಡ್ರಿ ಯವ್ವ. ಏವ ನೀನ್ ಏವ ಏನ ಬಂದ್ ಹತ್ತೀವಿ ಈಗ ಶುರು ಮಾಡ್ದಲ್ಲ, ಅದು ಮಾಡ್ಬೇಡ್ರಿ ಇದು ಮಾಡ್ಬೇಡ್ರಿ ಅಂತ ಹೇಳಿ. ಈಗ ನಾವ್ ಈಗ ಹೇಳ್ತೀವಿ ನೋಡುವ. ಒಂದ್ ಟೈಮ್ ನೀರು ಕುಡಿತೀವಿ, ಆಮೇಲೆ ಒಂದು ಎಲೆ ಅಡಿಕೆ ಹಾಕೋತೀವಿ, ಮತ್ತೆ ಆಮೇಲೆ ಏನಂದ್ರ ಬಿಡಿಸ್ತೀವಿ, ಬಿಡಿಸಿ ಮತ್ತೆ ಆಮೇಲೆ ಇನ್ನೊಂದಿಷ್ಟು ನೀರು ಕುಡಿತೀವಿ, ಮತ್ತೆ ಬಿಡಿಸ್ತೀವಿ, ಆಮೇಲೆ ಊಟ ಮಾಡ್ತೀವಿ. ಊಟ ಮಾಡಿ ಮತ್ತೆ ಒಂದ್ ಸ್ವಲ್ಪ ಕುಂದಿರ್ತೀವಿ. ಮತ್ತೆ ನೀ ಎಲ್ಲರೂ ಊಟ ಏನ ಮುಗಿತಕ್ಕೆ ಹೋಗಿ ಹೋಗಿ ಬಿಡಿಸ್ರಿ ಬಿಡಿಸ್ರಿ ಅನ್ಬೇಡ್ರಿ ನೋಡಿ, ಈಗ ಹೇಳ್ತೀನಿ ಮತ್ತೆ. ಆಮೇಲೆ ಏನಂದ್ರೆ ಮತ್ತೊಂದ್ಸಲ ನೀರು ಕುಡಿತೀವಿ, ಆಮೇಲೆ ಮತ್ತೆ ಬಿಡಿಸ್ತೀವಿ. ಆಯ್ತು, 5 ಗಂಟೆ ಆಗ್ತದೆ, 5 ಗಂಟೆ ಆಗೋಣ ಬಿಟ್ಟು ಬಿಡ್ಬೇಕು ನೋಡಿ ನಮಗೆ. ಈಗ ಹೇಳಿದ್ ನಾವು ಎಲ್ಲರ ನೀ ಯಾರ ತನ ಮಾಡು, ಯಾ ಸೂರ್ಯ ಮುಳುಗಿಲ್ಲ ಅದು ಮುಳುಗಿಲ್ಲ ಅಂದ್ರೆ ನಾವು ಕೇಳಲ್ಲ. ಏವ ಆಫೀಸ್ನಾಗ ಕೆಲಸ ಮಾಡೋರು ನಿಮ್ಮಟ್ಟು ರೂಲ್ಸ್ ಹೇಳಲ್ಲ ಬಿಡ ತಾಯಿ. ನಿಮ್ದೇನು ಹೆಚ್ಚಿಂದಾಗ್ಯದ. ಆಯ್ತು ತೋರಿ, ಬಿಡಿಸ್ರಿ, ಹೆಂಗ್ ಬಿಡಿಸ್ರಿ ಬಿಡಿಸ್ರಿ. ನಾ ಒಂದಿಟ್ಟ ಆ ಕಡೆ ಹೋಗಿ ಬರ್ತೀನಿ ಅಂತ ಬಿಡಿಸ್ರಿ ನೀವು. ಅಯ್ಯ ಆಯ್ತು ಹೇಳವ, ಬಿಡಿಸ್ತೀವಂತ. ಕೊಡ್ಪನ್ ತೊಂಬ ಮತ್ತೆ ಆ ಕಡೆ ಹೋತಿ ಕೊಡ್ಪನ್ ತೊಂಬ, ನೀರು ತೊಗೊಂಬರ್ತೀನಂತ. ಚೀಲ ಎಲ್ಲ ಮತ್ತೆ ಚೀಲ ಬೇಕಲ್ಲ ಮತ್ತೆ ಹತ್ತಿ ಹಾಕ್ಲಕ್ಕ. ಅಯ್ಯ ಇಲ್ಲೇ ಅವ ತಡಿ, ಚೀಲ ತಂದು ಕೊಡಕ್ಕೆ ಹೊಂಟೀನಿ, ತರ್ತೀನಿ, ಚೀಲ ಕೊಡ್ಕೊಂಬರ್ತೀನಿ, ತಂದು ಕೊಡ್ತೀನಿ, ಬಿಡಿಸಿ.
ಏ ಬರ್ರಿ ಎಲ್ಲರೂ ಇಲ್ಲಿ ಇಡ್ರಿ ಬುತ್ತಿ ಗಂಟ, ಮತ್ತೆ ನಾಯಿ ಒಯ್ಯಂಗವ. ಚಂದಾಗಿ ಒಂದಿಟ್ಟು ಮ್ಯಾಲ ಅರ್ಬಿ ಗಿರ್ಬಿ ಮುಚ್ಕ ಇಡ್ರಿ ಎಲ್ಲರೂ. ಹ್ಞೂ, ಈಗ ಮತ್ತೆ ನೀರು ಕುಡಿಯಮಂತ. ಈಕಿ ನೀರು ತರ್ತಾಳ, ಆಕಿ ರಾಜವ್ ನೀರು ತರಕ್ ಹೋತಾಳ, ತಂದ ಮೇಲೆ ಕುಡಿಯಂಬತ್ತ. ಅಲ್ತನ ಸುಮ್ ಬಿಡಿಸ್ದಂಗೆ ಮಾಡ್ರಿ. ಆಕೇನ್ ಬಂದು ನೋಡ್ತಾಳ ಅಲ್ಲೇನು ಶಾಂತವ್.
ಅಯ್ಯ ಆಯ್ತು, ಕೊಡಿ, ಹಂಗೆ ಮಾಡಮಂತ. ಅಕ್ಕಿ ಏನ್ ಮಾಡ್ತಾಳ, ಅಲ್ಲೇನ್ ಮಾಡ್ತಾಳ ಅಕ್ಕಿ? ಹಂಗೆ ಅಂತಾಳ ಆಕಿ. ಆಕಿ ಏನ್ ತಂದೀವಿ, ನೀರು ಕುಡಿಲಾರ್ದ ಹೆಂಗ್ ಬಿಡ್ಸಮ್ಮು? ಅಲ್ಲಿಂದ ಇಲ್ಲಿ ತನಕ ನಡ್ಕೋತ ಬಂದೀವಿ. ಏನ್ ಟಮ್ ಟಮಿ ಕಳ್ಸಾರ? ಅದನ್ನೂ ಇಲ್ಲವ.
ಆಯ್ತವ ಇವ ಇಡ್ರಿ, ಗಂಟೆ ಇಡ್ರಿ ಮೊದ್ಲು. ಅಯ್ಯ ಬಸಮ್ಮ, ಒಂದಿಟ್ಟು ಸುಣ್ಣ ಗಿಣ ಇದ್ರೆ ಕೂಡ ನೀನು ಕೊಡಿ. ಎಲೆ ಅಟ್ಟೆ ಅವ, ಸುಣ್ಣ ಥರ ನೆನಪಾಯ್ತು ನೋಡಿ, ಒಂದಿಟ್ಟು ಕೊಡು. ಎಲೆ ಅಡಿಕೆ ಹಾಕೊಳ್ಳ ಅಂತ ಜರ ಆಕೆ ಬರೋ ತನಕ. ಅಯ್ಯ ತಗೋ, ಈಗ ಅದ ನೋಡಿ ಇಡಿ. ಹಾಕೋ.
ನಮ್ಮ ಹತ್ತಿ ಹೊಲದಾಗ ಹತ್ತಿ ಬಿಡಿಸೋ ಕಾರ್ಯಕ್ರಮ ಹಂಗೆ ಮುಂದುವರಿತದ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ನೋಡೋಣ ಅಂತ, ಏನಾಗ್ತದ ಏನಾಗಲ್ಲ ಅಂತ ಹೇಳಿ. ಅಲ್ಲಿ ಮಟ್ಟ ನಮ್ಮ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಹಂಗೆ ಲೈಕ್ ಮಾಡ್ರಿ, ಮತ್ತೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಯಾರು ಅವ್ರ ಜೊತೆ ಎಲ್ಲ ಶೇರ್ ಮಾಡ್ರಿ. ಹಾಂ ರೀ.